ಅವರಿಬ್ಬರು ನಮಗೆ ಎರಡು ಕಣ್ಣಿದ್ದಂಗೆ ಅಷ್ಟು ದೊಡ್ಡ ಕಾರ್ಯಕ್ರಮ ನಾವು ಮಾಡಿದ್ರು ಆಯೋಜನೆ ಮಾಡಿ ಅಲ್ಲಿಗೆ ಕಳಿಸ್ಕೊಟ್ರೆ ನೀವು ಅವಮಾನ ಮಾಡ್ತೀರಲ್ಲ ಯಾವ ಧರ್ಮ ವೇದಿಕೆ ಮುಂಭಾಗದಲ್ಲಿ ಕಿಡಿಗೇಡಿಗಳಿದ್ದಾರಲ್ವ ಅವರೇನೂ ಮಾಡಿರಲ್ಲ ಓಪನ್ ಆಗಿ ಹೇಳ್ತೀನಿ ಅವರೇನು ಯಾವ ಪಲ್ಲಕ್ಕಿನೂ ಮಾಡಿರಲ್ಲ ಅವರು ನೇರವಾಗಿ ರಾಜ್ ಬೆಂಕಿ ಹಚ್ಚೋದಕ್ಕೆ ಹೋಗಿದ್ದಾರೆ ಅಷ್ಟೇ ಏನೋ ಊಹಾಪೋಹ ಅಂದ್ಬಿಟ್ಟು ನೋಡಿ ಒಂದು ಹಳ್ಳಿಯಲ್ಲಿ ಒಂದು ಪಲ್ಲಕ್ಕಿ ಮಾಡಬೇಕಾದ್ರೆ ಕನಿಷ್ಠ ಅಂದರೆ ಎರಡು ಲಕ್ಷ ಆಗ್ತದೆ ಆ ಎರಡು ಲಕ್ಷ ಯಾರು ಪ್ರತಿಯೊಬ್ಬ ಒಬ್ಬ ಕುಟುಂಬದವರು ಐನೂರು ಸಾವಿರ ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ಹಾಕ್ಕೊಂಡು ಒಂದು ಪಲ್ಲಕ್ಕಿ ಮಾಡಿಕೊಂಡು ಊರವರೆಲ್ಲ ಬಂದು ಇಲ್ಲಿ ಕಾರ್ಯಕ್ರಮಕ್ಕೆ ಬರ್ತಾರೆ ಕಾರ್ಯಕ್ರಮದಲ್ಲಿ ಅದ್ಧೂರಿಯಾಗಿ ತಾತಯ್ಯನವರ ಕೀರ್ತನೆಗಳನ್ನು ತಾತಯ್ಯನವರು ಒಂದೇ ಜಾತಿಗೆ ಸೀಮಿತ ಅಲ್ಲ ಯಾಕಂದರೆ ಆ ಭಜನೆಗೆ ಬಂದಂಥವರು ಜಾತ್ಯಾತೀತವಾಗಿ ಬಂದಿದ್ದರು ಪಕ್ಷಾತೀತವಾಗಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು ಅದ್ದೂರಿಯಾಗಿ ಆ ಕಾರ್ಯಕ್ರಮ ಆಯಿತು ಆ ಒಂದು ಸಂದರ್ಭದಲ್ಲಿ ಸಹ ಏನು ಎರಡು ಗಂಟೆಗೆ ನಮ್ಮ ಜಿಲ್ಲಾ ಪಂಚಾಯತ್ ವತಿಯಿಂದ ಕರ್ನಾಟಕ ಸರ್ಕಾರ ವತಿಯಿಂದ ದೇವಸ್ಥಾನದ ಆವರಣದಲ್ಲಿ ಸರ್ಕಾರಿ ಕಾರ್ಯಕ್ರಮ ಇತ್ತು ನಾವು ಆ ಪಲ್ಲಕ್ಕಿಗಳೆಲ್ಲ ಅಲ್ಲಿ ಹೋಗೋದಕ್ಕೆ ತಡವಾಯಿತು ಅರವತ್ತು ಪಲ್ಲಕ್ಕಿಗಳು ಏನು ಬಿ ಬಿ ರಸ್ತೆ ಮುಖೇನ ಬಜಾರ್ ರಸ್ತೆ ಗಂಗನಗುಡಿ ರಸ್ತೆ ಮುಖಾಂತರ ಅಲ್ಲಿ ಹೋಗೋ ಒಳಗಡೆ ಮೂರು ಮೂರುವರೆ ಆಯಿತು ಶಾಸಕರಿಗೆ ನಾಲ್ಕು ಗಂಟೆಗೆ ಅಲ್ಲಿಗೆ ಹೋಗಬೇಕಾಗಿತ್ತು ನಾಲ್ಕು ಗಂಟೆಗೆ ಹೋಗ್ಬೇಕಾಗುತ್ತಿದ್ದರೆ ನಾವು ಆ ಕಾರ್ಯಕ್ರಮಕ್ಕೆ ಹೋಗ್ತು ಅಲ್ಲಿ ಹೋದ ತಕ್ಷಣ ಶಾಸಕರು ಆ ಕಾರ್ಯಕ್ರಮಕ್ಕೆ ನಾವು ಹೋಗಬೇಕು ನನಗೆ ಬೇಗ ತೆರವು ಮಾಡಿಕೊಡಿ ಅಂತ ಕೇಳಿದರು ಯಾಕಂದರೆ ತಾಲೂಕಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಿದ್ವಿ ಶಾಸಕರು ಸ್ಥಳೀಯ ಶಾಸಕರು ಒಂದು ಬಲಜಿ ಜನಾಂಗದವರು ಸಹ ಇದ್ದರು ರಾಜ್ಯ ಸರ್ಕಾರ ಮಾಡ್ತಾ ಇರೋದ್ರಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾನು ಅಲ್ಲಿ ಭಾಗವಹಿಸಬೇಕು ನಾನು ಅಲ್ಲಿ ಅತಿಥಿ ಅಂಥೇಳಿ ಇಲ್ಲಿಂದ ಹೋದಾಗ ಅಲ್ಲಿ ಆತ್ಮ ಮಾತಾಡೋದಕ್ಕೆ ಬಿಟ್ಟಿಲ್ಲ ಕೆಲವರು ಅವರು ಯಾರೂ ಮಾತಾಡೋಕ್ಕೆ ಬಿಟ್ಟಿಲ್ಲ ನಿಜವಾಗಲೂ ಅವರು ಅರ್ಹನಲ್ಲ ಜನಾಂಗದ ಒಬ್ಬ ಪ್ರತಿನಿಧಿನೇ ಅಲ್ಲ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ ಯಾಕಂದರೆ ಇಷ್ಟು ದೊಡ್ಡ ಕಾರ್ಯಕ್ರಮ ಇದ್ರೂ ರಾಜ್ಯ ಮಟ್ಟದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಹೋದ್ರಲ್ವ ಅದು ಅವರು ಖುಷಿ ಬಿಡಬೇಕಾಗಿತ್ತು ನೋಡಪ್ಪ ಪ್ರದೀಪ್ ಈಶ್ವರು ಒಬ್ಬ ಶಾಸಕರಾಗಿ ಅವರೂರಲ್ಲಿ ಅಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿಕೊಂಡು ಇಡೀ ರಾಜ್ಯದಲ್ಲೇ ಎಲ್ಲಿ ಮಾಡಿಲ್ಲ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದಂಗೆ ನಾನು ಬಲಿಜಿ ಜನಾಂಗ ಕೇಳ್ತೀನಿ ಇಡೀ ರಾಜ್ಯದಲ್ಲೇ ಯಾರೂ ಅಷ್ಟು ಅದ್ದೂರಿ ಕಾರ್ಯಕ್ರಮ ಮಾಡಿಲ್ಲ ಕನಿಷ್ಠ ಅಂದರೆ ಪ್ರತಿಯೊಬ್ಬ ಬಡ ಬಲಿಜಿಗ ಕೂಡ ಐನೂರು ಸಾವಿರ ಕೊಟ್ಟಿದ್ದಾರೆ ಆ ಕಾರ್ಯಕ್ರಮ ಆಗಬೇಕಂದ್ರೆ ಒಬ್ಬರಿಂದ ಆ ಕಾರ್ಯಕ್ರಮ ಆಗಿಲ್ಲ ಶ್ರೀಮಂತರು ಎಷ್ಟೇ ಇರ್ಬೋದು ಒಂದು ಪಲ್ಲಕ್ಕಿ ತರಬೇಕಾದ್ರೆ ಅಷ್ಟು ದೊಡ್ಡ ಕಾರ್ಯಕ್ರಮ ನಾವು ಮಾಡಿದ್ರು ಆಯೋಜನೆ ಮಾಡಿ ಅಲ್ಲಿಗೆ ಕಳಿಸ್ಕೊಟ್ರೆ ನೀವು ಅವಮಾನ ಮಾಡ್ತೀರಲ್ಲ ಯಾವ ಧರ್ಮ ಯಾವ ಧರ್ಮ ಧರ್ಮರೇ ಅಲ್ಲ ಯಾವ ಧರ್ಮ ಅಲ್ಲ ದಯವಿಟ್ಟು ಸಿ ಮೋಹನ ಅಲ್ಲ ತಾರ ಅಲ್ಲ ಯಾರೂ ಅಲ್ಲ ವೇದಿಕೆ ಮುಂಭಾಗದಲ್ಲಿ ಕಿಡಿಗೇಡಿಗಳಿದಾರಲ್ವಾ ಅವ್ರೇನು ಮಾಡಿರಲ್ಲ ಓಪನ್ ಆಗಿ ಹೇಳ್ತೀನಿ ಅವ್ರು ಏನು ಯಾವ ಪಲ್ಲಕ್ಕಿನೂ ಮಾಡಿರಲ್ಲ ಅವರು ನೇರವಾಗಿ ಬೆಂಕಿ ಹಚ್ಚೋದಿಕ್ಕೆ ಹೋಗಿದ್ದಾರಷ್ಟೆ ಚೆನ್ನಾಗಿದ್ದೀವಿ ನಾವೆಲ್ಲನೂ ಬೆಂಕಿ ಹಚ್ಚೋದಕ್ಕೆ ಹೋಗಿದ್ದಾರಷ್ಟೆ ಯಾರು ಏನು ಇದು ತಪ್ಪಿಲ್ಲ ಕಾರ್ಯಕ್ರಮ ತುಂಬ ಚೆನ್ನಾಗಾಗ್ತಾ ಐತೆ ಪಿ ಸಿ ಮೋಹನಣ್ಣ ಒಗಳಿದ್ದಾರೆ ಅವರು ಆ ಕಾರ್ಯಕ್ರಮದಲ್ಲಿ ದಯವಿಟ್ಟು ಇನ್ನು ಮುಂದೆ ಯಾರು ಈ ರೀತಿ ಮಾಡಬಾರ್ದು ರಾಜ್ಯದಲ್ಲಿ ಯಾರನ್ನ ಯಾಕೆಂದರೆ ಅವರಿಬ್ಬರೂ ನಮಗೆ ಎರಡು ಕಣ್ಣಿದ್ದಂಗೆ ದಯವಿಟ್ಟು ಇದನ್ನು ಇಲ್ಲಿಗೆ ಮುಕ್ತಾಯಗೊಳಿಸಬೇಕನ್ಬಿಟ್ಟು ನಾನು ಇಡೀ ರಾಜ್ಯದ ಎಲ್ಲ ಬಲಜ ಜನಾಂಗಕ್ಕೆ ನಾನು ವಿನಂತಿಸಿಕೊಳ್ಳುತ್ತೇನೆ